Bommanahalli ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಎಂ ಸತೀಶ್ ರೆಡ್ಡಿಯವರು ಇಂದು ಮಂಗಳವಾರ HSR ಬಡಾವಣೆಯ 7ನೇ ಹಂತದಲ್ಲಿ ರಸ್ತೆ ಡಾಂಬರೀಕರಣ ಹಾಗೂ ಡ್ರೈನೇಜ್ ಕಾಮಗಾರಿ ಸಂಬಂಧಿಸಿದ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಗುದ್ದಲಿ ಪೂಜೆ ನೆರವೇರಿಸಿ ನಂತರ ಮಾತನಾಡಿದ ಅವರು, ಮಳೆಗಾಲದಲ್ಲಿ ದುರಸ್ತಿಗೊಂಡಿರುವ HSR ಬಡಾವಣೆಯ ಎಲ್ಲ ಡ್ರೈನೇಜ್ಗಳು ಹಾಗೂ ರಸ್ತೆಗಳನ್ನು ಹಂತ ಹಂತವಾಗಿ ಪೂರ್ಣಗೊಳಿಸುವ ಮೂಲಕ ಮತ್ತೆ ಮಳೆಗಾಲ ಬಂದರೂ ಸಹ ಯಾವುದೇ ರೀತಿ ಹಾನಿ ಉಂಟಾಗದಂತೆ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದರು. ಯಾರೇ ಏನೇ ಹೇಳಿದರೂ ಕೂಡ ಮಳೆ ನೀರು ಡ್ರೈನೇಜ್ಗೆ ಹೋಗುವ ಹಾಗೆ ವ್ಯವಸ್ಥೆ ಮಾಡಬೇಕು. ಪ್ರತಿಯೊಂದು ರಸ್ತೆಯನ್ನು ಹೈಟ್ ಮಾಡಿ ಕಾಂಕ್ರೀಟ್ ಹಾಕಬೇಕು ಎಂದು ಹೇಳಿದರು.
HSRನ 7ನೇ ಸೆಕ್ಟ್ರಲ್ಲಿ ಏನು ಸ್ಯಾನಿಟರಿ ಇಲ್ಲಿ ಮಾಡಬೇಕಾಗಿತ್ತು, ಅನೇಕ ಹೊಸ ಮನೆಗಳು ಬಂದಿತ್ತು. ಇಲ್ಲಿ ಸ್ಯಾನಿಟರಿಯನ್ನ ನಾವು ಮಾಡಿದ್ವಿ. ಈಗ ರಸ್ತೆಗಳ ಒಂದು ಅಭಿವೃದ್ಧಿ ಪ್ರಾರಂಭ ಮಾಡಿದ್ದೇವೆ. ಆಸ್ಫಾಲ್ಟಿಂಗ್ ಮತ್ತೆ ಸ್ವಲ್ಪ ರೋಡ್ ಹೈಟ್ ಮಾಡೋಂಥದ್ದು ಕೂಡ ನಾವು ಇವತ್ತು ಪೂಜೆಯನ್ನು ಮಾಡಿ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದೇವೆ. ಇಲ್ಲಿರುವಂಥ ನಾಗರಿಕರು ಹಿಂದೆನೂ ನಾವು ಆಸ್ಫಾಲ್ಟಿಂಗ್ ಮಾಡಿದಾಗ ಅವರು ಸ್ಯಾನಿಟರಿ ಬಗ್ಗೆ ಕೇಳಿದ್ರು. ಆದ್ರಿಂದ ಸ್ಯಾನಿಟರಿ ಮತ್ತು ಆಸ್ಫಾಲ್ಟಿಂಗು ಇವೆಲ್ಲ ಕೆಲಸಗಳನ್ನು ಈಗ ಮುಗಿಸ್ ನೋಡಿ. ಹಿಂದೆ ನಮ್ಮ HSR ಮೊದಲಿಂದನೂ ಕೂಡ ಡೌನ್ ಸ್ಟ್ರೀಮ್ ಅಲ್ಲಿ ಇರುವಂಥದ್ದು. ಸುಮಾರು ಬನ್ನೇರ್ಘಟ್ಟ ರೋಡಿಂದ ಮತ್ತೆ ಕನಕಪುರ ರಸ್ತೆಯಿಂದ ಬರುವಂತ ಕೆರೆಗಳ ನೀರು ನಮ್ಮ ಅಗ್ರ ಲೇಕ್ ಬಂದು ಬೆಲ್ಲಂಡೂರ್ಗೆ ಹೋಗಿ ವರ್ತೂರ್ಗೆ ಹೋಗುತ್ತೆ. ಇದೊಂಥರ ಚೈನ್ ಲಿಂಕ್ ಇದ್ದಂಗೆ. ಸುಮಾರು ಒಂದು 30-35 ಕೆರೆಗಳು, ಮಡಿವಾಳ ಕೆರೆ, ಬೇಗೂರು ಕೆರೆ, ಅರಕೆರೆ, ಹುಳಿಮಾವು, ಎಲ್ಲ ಕೆರೆಗಳು ಕೂಡ ನೀರು ಹಿಂಗೆ ಬರುವಂಥದ್ದು. ಆದ್ರಿಂದ ಸ್ವಲ್ಪ ನಾವು ಡೌನ್ ಸ್ಟ್ರೀಮ್ ಅಲ್ಲಿ ಇರುವಾಗ ಸಹಜವಾಗಿ ಮಳೆ ನೀರು ಬಂದಾಗ ತೊಂದರೆ ಆಗ್ತಾ ಇತ್ತು. ಈಗ ನಾವು ಒಂದು ಸಪ್ರೇಟ್ ಡ್ರೈನ್ ಅನ್ನು HSR ಮಾಡಿದ್ವಿ. ಮೊದಲು ಅದೇನು ಅಡೆತಡೆ ಆಗ್ತಾ ಇತ್ತು ನೀರು ಹೋಗೋದಕ್ಕೆ, ಅದನ್ನು ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಮತ್ತೆ ಒಳಗಡೆ ಸ್ವಲ್ಪ ಮನೆಗಳೆಲ್ಲ ಕಟ್ಕೊಂಡ್ಬಿಟ್ಟಿರೋದ್ರಿಂದ ರೋಡ್ಸ್ ಎಲ್ಲ ಸ್ವಲ್ಪ ಡೌನ್ ಇದೆ. ಈಗ ಸ್ವಲ್ಪ ಸ್ವಲ್ಪನೇ ಮೇಲಕ್ಕೆ ಎತ್ತೋ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಫ್ಲಡ್ ಆಗಿತ್ತು ಆ ಏರಿಯಾ ಎಲ್ಲ ಝೀರೋ ರೀತಿಯಲ್ಲಿ ನಾವು ಫ್ಲಡ್ ಆಗದ ರೀತಿಯಲ್ಲಿ ಕೆಲಸಗಳನ್ನ ಮುಂದುವರಿಸ್ತೀವಿ.
ಈ ಕಾರ್ಯಕ್ರಮದಲ್ಲಿ ಕಾರ್ಯಪಾಲಕ ಅಭಿಯಂತರಾದ ರಾಜು, ಸ್ಥಳೀಯ ಮುಖಂಡರುಗಳಾದ BNR Reddy, Chandrashekhar, Gunduthoppu Ravi, ಮುಖಂಡರಾದ ಲಕ್ಷ್ಮಣ್ ರೆಡ್ಡಿ ಸೇರಿದಂತೆ ಹಲವಾರು ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದ್ದರು.